ನಾವು ಒಂದು ಪಕ್ಷ ಸಂಘಟನೆ ಕಾರ್ಯಕ್ಕೆ ಬಂದಿದ್ವಿ. ಇಲ್ಲಿ ಗ್ಯಾಸ್ ವಿತರಣೆ ಮಾಡ್ತಾ ಇದ್ದರು. ಯಾವ್ದು ಇಂಡಿಯನ್ ಗ್ಯಾಸ್? ಹೌದು, ಇಂಡಿಯನ್ ಗ್ಯಾಸ್, ಇಂಡಿಯನ್ ಗ್ಯಾಸ್ ಅಂತ. ಇಲ್ಲಿ ರಿಸಿಪ್ಟ್ನಲ್ಲಿ ಇರೋದು 812 ರೂಪಾಯಿ. ಇಲ್ಲಿ 30 ರೂಪಾಯಿ ಅದ ಅಥವಾ ಇವ 30ಕ್ಕಿಂತ ಹೆಚ್ಚು ತಗೊಳತ್ತಾರ. ಎಷ್ಟು ತಗೊಳತ್ತಾರೆ? 830 ಎಲ್ಲ ಕಡೆ. ಅದನ್ನ ಹೆಚ್ಚಿನ ರೊಕ್ಕ ತಗೋಬಾರ್ದು ಅಂತೇಳಿ ನಾವು KRS ಪಕ್ಷದಿಂದ ಆಗ್ರಹಿಸ್ತಾ ಇರ್ತೀವಿ. ನೀವು ದಯವಿಟ್ಟು ಇವ್ರಿಗೆ ಇವತ್ತು ಇಲ್ಲಿ ಭೇಟಿ ಆದ ತಕ್ಷಣ ಅವ್ರಿಗೆ ದುಡ್ಡನ್ನು ವಾಪಸ್ ನೀಡ್ತಾ ಇದ್ದೇವೆ. ಈ ವಿಡಿಯೋವನ್ನು ಯಾರು ನೋಡ್ತಾ ಇದ್ದೀರಿ, ಗ್ಯಾಸ್ ಸಿಲಿಂಡರ್ ಯಾರು ಯೂಸ್ ಮಾಡತ್ತೀರಿ, ಅವರು ಎಲ್ಲರೂ ಪ್ರತಿಯೊಬ್ಬರು ತಮ್ಮ ರಿಸೀಟ್ ಏನಿದೆ, ರಿಸೀಟ್ನಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟೇ ಅಮೌಂಟ್ ಕೊಡಬೇಕು. ದಯವಿಟ್ಟು ಹೆಚ್ಚಿಗೆ ಕೊಡಬಾರ್ದು. ಹೆಚ್ಚಿಗೆ ಕೊಟ್ಟರೆ ಮಾತ್ರ ಅವರ ಲಾಭಕ್ಕಾಗಿ, ಅದನ್ನು ಹೆಚ್ಚಿಗೆ ಕೊಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೇನೆ. ಆದ ಕಾರಣ ಇಂಥ ಭ್ರಷ್ಟತೆ ಎಲ್ಲ ಹೋಗಬೇಕು. ಹೋಗಲಾಡಿಸೋ ಸಲುವಾಗಿನ KRS ಪಕ್ಷ ಇರೋದು. ನೀವಪ್ಪ ಹೆಚ್ಚಿಗೆ ತಗೋಬೇಡ್ರಿ ದಯವಿಟ್ಟು.
ಸಾರ್ವಜನಿಕರಿಗೆ ಗಮನಕ್ಕೆ, ಇದು ಏನು ಇದರಲ್ಲಿ ಇದಿದೆ 812 ರೂಪಾಯಿ ಅಣ್ಣ, ಒಂದು ನಿಮಿಷ. ಇದರಲ್ಲಿ ಏನು 800 ರೂಪಾಯಿ ಬಿಲ್ಲು ಅಂತ ಇದ್ದಾರೆ, ಇದು ಮನೆಗೆ ತಲುಪಿಸೋದಕ್ಕೆ ಸೇರಿಸಿ ಹಾಕಿರುವಂಥ ಚಾರ್ಜ್. ಇದಾದ್ಮೇಲೆ ಮನೆಗೆ ತಲುಪಿಸೋದಕ್ಕೆ service charge, door delivery charges ಇಲ್ಲ, ಅವೆಲ್ಲ ಸೇರ್ಕೊಂಡಿದೆ. ಯಾಕೆ ಅಂತಂದ್ರೆ ಗ್ಯಾಸ್ ಅನ್ನೋದು ಅಪಾಯದ ವಸ್ತು. ಯಾರು ತಗೊಂಡು ಅದು ಬಸ್ಟ್ ಆದ್ರೆ ಅದು ಅವ್ರ ಜೀವಕ್ಕೆ ಅಪಾಯ ಆಗುತ್ತೆ ಅಂತೇಳಿ ಸರ್ಕಾರನೇ, ಗ್ಯಾಸ್ ಏಜೆನ್ಸಿಯವರೇ ಅದನ್ನು ಮನೆಗೆ ತಂದು ಕೊಡಬೇಕು, ಮನೆಗೆ ತಂದು ಕೊಡಬೇಕು, ಮನೆಗೂ ತಂದು ಕೊಡೋದು ಸೇರಿಸಿ ಬಿಲ್ಲಲ್ಲಿ ಇರಬೇಕು ಅಂತೇಳಿ ನಿರ್ಧಾರ ಮಾಡಿರೋದು ಇದು. ಹಾಗಾಗಿ ಇದು ಮನೆಗೆ ತಂದು ಕೊಡೋಕ್ಕೆ ತಗೊಂಡಿರೋಂಥದ್ದು. ಈಗ ಆಲ್ರೆಡಿ 812 ರೂಪಾಯಿ ಮನೆಗೆ ತಂದು ಕೊಡೋದಕ್ಕೂ ಸೇರಿಸಿ ಹಾಕಿರ್ತಾರೆ ದುಡ್ಡು ಅದರೊಳಗೆ. ಇದಕ್ಕೆ ಮೇಲ್ಗಡೆ ಇದೆ ನೋಡಿ, ಇದರ 773 ರೂಪಾಯಿ ಇದರ ನಿಜವಾದ ಚಾರ್ಜು, 773 ಇದರ ಚಾರ್ಜು. ಇನ್ನು ಉಳಿದಿರುವಂಥದ್ದೆಲ್ಲ ಟ್ಯಾಕ್ಸ್, ತಂದ್ಕೊಡೋದು ಇವೆಲ್ಲ ಸೇರಿಸಿರುತ್ತೆ. ಹಾಗಾಗಿ ಯಾರೆಲ್ಲ ಈ ಏಜೆನ್ಸಿಯವರು ಜಾಸ್ತಿ ತಗೊಳ್ತಾರೆ, ಒಂದ್ ನಿಮಿಷ ಅಣ್ಣ.
ತಡ್ರಿ ಒಂದು ನಿಮಿಷ.
ಯಾರೆಲ್ಲ ಜಾಸ್ತಿ ತಗೊಳ್ತಾರೆ ದುಡ್ಡನ್ನ, ನೀವು ಮೊದಲು ಏಜೆನ್ಸಿ ಅವರಿಗೆ ಹೇಳಿ, ನೀವು ತಗೊಳ್ತಾ ಇಲ್ಲ, ಜಾಸ್ತಿ ತಗೊಳ್ತಾರೆ ನಿಮ್ಮ ಅವ್ರಿಗೆ ಹೇಳಿ ಅಂತ ಹೇಳಬೇಕು, ನಾವು ಕೊಡೋದಿಲ್ಲ ಅಂತ ಹೇಳಿ. ಅವ್ರೇನಾದ್ರು ಇಲ್ಲ ಅಂತಂದ್ರೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ, 30 ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಕೊಡಲ್ಲ, ನಾನು ತೊಗೊಂಡೋಗ್ತೀನಿ ಅಂತಂದ್ರೆ ನೀವೇನು ಭಯ ಪಡ್ಬೇಕಾಗಿಲ್ಲ, ತೊಗೊಂಡೋಗಿ ಅಂತ ಹೇಳ್ಬೇಕು. ಒಂದು ಇದು ಮಾಡಿ, ಆಮೇಲೆ ಏಜೆನ್ಸಿಗೆ ಫೋನ್ ಮಾಡಿ, ನಾನು ಬಿಲ್ಲಲ್ಲಿರೋ ಎಷ್ಟು ಅಮೌಂಟು ನಾನು ಕೊಡ್ತೀನಿ ಅಂದೆ, ಅವರು ಎಕ್ಸ್ಟ್ರಾ ಕೇಳಿದ್ರು, ನಾನು ಕೊಡಲ್ಲ ಅಂದಿದ್ದೀನಿ, ತೊಗೊಂಡೋಗಿದ್ದಾರೆ ಅಂತ ಹೇಳಿ. ಒಂದು ಸಾರಿ ನಿಮ್ಮ ಹೆಸರಿಗೆ ಗ್ಯಾಸು ಅಲಾಟ್ ಆದರೆ ಅವ್ರು ಕೊಡಲೇಬೇಕು, ಅವರು ನಿಮ್ಮ ಮನೆಗೆ ತಲುಪಿಸಲೇಬೇಕು. ನಿಮ್ಮ ಹೆಸರಲ್ಲಿ ಆಗಲೇ ಬುಕ್ ಆಗಿ ಬಂದಿರುತ್ತೆ, ಅವರು ಅವ್ರನ್ನ ಡೆಲಿವರಿ ಕೊಡಲೇಬೇಕು, ಅದು ಅವ್ರ ಕರ್ತವ್ಯ ಅದು. ಅವ್ರೇನಾದ್ರು ಯಾವಾಗ ವಾಪಸ್ ತೊಗೊಂಡೋಗ್ಬೋದು ಅಂದರೆ ನಿಮ್ಮ ಡೋರ್ ಲಾಕ್ ಆಗಿದ್ರೆ ಮಾತ್ರ, ಅಥವಾ ಅಡ್ರೆಸ್ ಬದಲಾಗಿದ್ರೆ ಮಾತ್ರ ಅವ್ರು ವಾಪಸ್ ತೊಗೊಂಡೋಗ್ಬೇಕು. ಯಾವುದೇ ಕಾರಣಕ್ಕೂ ಅದನ್ನ ಡೆಲಿವರಿ ಕೊಡದಲ್ಲೇ ತೊಗೊಳಕ್ಕಾಗಿಲ್ಲ. ಹಾಗಾಗಿ ನಿಮ್ಮ ಹೆಸರು ಬುಕ್ ಆಗಿದ್ದನ್ನ ಅವ್ರು ಕೊಡಲೇಬೇಕು. ನೀವು ಆ ಥರ ದುಡ್ಡು ಕೊಡದಲ್ಲೇ ತೊಗೊಂಡೋಗಿಲ್ಲ ಅಂದರೆ ಮುಲಾಜಿಲ್ದೆಲ್ಲ ಹೇಳಿ ನೀವು ತೊಗೊಂಡೋಗಿ ಅಂತೇಳಿ. ಅಥವಾ ಅವ್ರು ಏನೋ ಬೈತಾರೆ, 30 ರೂಪಾಯಿ ಕೊಡೋಕ್ಕಾಗಲ್ಲ, 30 ರೂಪಾಯಿ ಯೋಗ್ಯತೆ ಇಲ್ಲ ಅಂತ ಈ ಥರ ಎಲ್ಲ ಅವಮಾನ ಮಾಡ್ತಾರೆ. ನಾವು ಕೇಳಿದ್ದೀವಿ, ನಮ್ಮ ಸಣ್ಣತನ ಅನ್ಕೊಂಡ್ಬಿಟ್ಟಿದ್ದಾರೆ. 30 ರೂಪಾಯಿ ಪ್ರಶ್ನೆ ದುಡ್ಡಿಂದಲ್ಲ, ಹೆಚ್ಚಿಗೆ ದುಡ್ಡು ಸುಲಿಗೆ ಅದು.
ಪೊಲೀಸ್ನಲ್ಲಿ ಅದಕ್ಕೆ ನಾನ್ ಕಾಗ್ನಿಸಬಲ್ ಸೆಕ್ಷನ್ ಅದು. ಅಂದ್ರೆ ನೀವು ದೂರು ಕೊಟ್ಟರೆ, ಪೊಲೀಸಿಗೆ ದೂರು ಕೊಟ್ಟರೆ ನಮ್ಮ ಹತ್ರ ಸುಲಿಗೆ ಮಾಡ್ತೇನೆ, 212 ರೂಪಾಯಿ ಸರ್ಕಾರ ನಿಗದಿ ಮಾಡಿದೆ, ಇವ್ರು 250 ರೂಪಾಯಿ ತೊಗೊಳ್ತಾರೆ, 40 ರೂಪಾಯಿ ತೊಗೊಳ್ತೇನೆ ಅಂತ ನೀವು ಪೊಲೀಸ್ನ ದೂರು ಕೊಟ್ಟರೆ ಅವ್ರ ಮೇಲೆ FIR ಆಗುತ್ತೆ, ಅವರು ಜೈಲಿಗೆ ಹೋಗ್ತಾರೆ. ಅವ್ರ ಏಜೆನ್ಸಿಯವರು ಇಲ್ಲ ಇಲ್ಲ ಏಜೆನ್ಸಿ ಇವ್ರ ಮೂಲಕ ಕಲೆಕ್ಟ್ ಮಾಡ್ತಿರ್ಬೋದು. ಹಾಗಾಗಿ ಇವೆಲ್ಲ ಕಾನೂನಲ್ಲಿ ಅಪರಾಧ. ಏನಪ್ಪ, ಕಾನೂನಲ್ಲಿ ಅಪರಾಧ ಇದೆ. ದಯವಿಟ್ಟು ನೀವು ಕೊಟ್ಟರೆ ತೊಗೊಂಡೋಗ್ತೀನಿ, ಇಲ್ಲ ಅಂತ ಅನ್ನೋದು ಎದುರಿಸೋದು ಮಾಡಿದ್ರೆ ಕಾನೂನು ಹಂಗಿಲ್ಲ. ಒಂದು ಇದು ಮಾಡ್ಕೊಂಡು ಅವ್ರು ದೂರು ಕೊಟ್ಟರೆ ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಮುಂದಿನ ದಿನ ಮಾಡ್ತಾರೆ ಈ ಕೆಲಸನ. ದಯವಿಟ್ಟು ತಗೋಬೇಡಿ. ಅವ್ರು ಏನಾದ್ರು ಪ್ರೀತಿಯಿಂದ ಕೊಟ್ಟರೆ 5, 10 ತಗೊಳ್ಳಿ. ಇಷ್ಟು ಕೊಟ್ಟರೆ ಕೊಡೋದು ಅಂತಂದ್ರೆ ನೀವು ವಾಪಸ್ ಕಳಿಸ್ಬಿಡಿ ಎಲ್ಲರೂ. ಇಡೀ ರಾಜ್ಯದ ಜನತೆಗೆ ಹೇಳ್ತಾ ಇರೋದು ನಾನು, ನೀವು ಕಳಿಸ್ಬಿಡಿ. ಆಮೇಲೆ ಇದು ದೂರನ್ನ ನೀವು ಸುಲಿಗೆ ಮಾಡ್ತೀರ ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ಗ್ಯಾಸ್ ಏಜೆನ್ಸಿ, ಇಂಡಿಯನ್ ಏಜೆನ್ಸಿ ನೀವು ಓಪನ್ ಮಾಡಿದ್ರೆ ಆನ್ಲೈನಲ್ಲೇ ಕಂಪ್ಲೇಂಟ್ ಮಾಡ್ಬೋದು, ಅಥವಾ ಏಜೆನ್ಸಿ ಎಲ್ಲಿದೆ ಅವನಿಗೆ ಹೋಗಿ ಒಂದು ದೂರು ಕೊಡ್ಬೋದು. ಅದಲ್ಲದೆ ಕೇಳಿಸ್ಕೊಳ್ರಪ್ಪ ಅಣ್ಣ, ಒಂದು ನಿಮಿಷ ಅಣ್ಣ.
ನೀನ ಬೇಕು ಬಾಲೆ. ಬರ್ತದೆ ಸಾಕು.
ಅದಲ್ಲದೆ ಫುಡ್ ಅಂಡ್ ಅಣ್ಣ ಒಂದು ನಿಮಿಷ, ಈ ರೇಷನ್ ಅಂಗಡಿಗಳಿದಾವಲ್ಲಪ್ಪ, ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಅಂತೇಳಿ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಂತ ಇದೆ, ಅವರು ಇದರ ಹೊಣೆಗಾರಿಕೆ.
ಅದ್ರಾಗ ನೀನ ಹೋಗ್ಬೇಕು ಮೊದಲ.
ರೇಷನ್ ಅಂಗಡಿ, ರೇಷನ್ ಕಾರ್ಡ್ ಕೊಡ್ತಾರಲ್ಲ ಸರ್ಕಾರಿ ಇಲಾಖೆ, ಅದು ಇವರ ವ್ಯಾಪ್ತಿಗೆ ಬರುತ್ತೆ. ನೀವು ಅವರಿಗೆ ದೂರು ಕೊಟ್ಟರು ಏಜೆನ್ಸಿನ ಕ್ಯಾನ್ಸಲ್ ಮಾಡ್ತಾರೆ, ಏಜೆನ್ಸಿನ ಕ್ಯಾನ್ಸಲ್ ಮಾಡ್ತಾರೆ. ಏಜೆನ್ಸಿನವ್ರಿಗೆ ದೂರು ಕೊಟ್ಟರೆ ಇವ್ರನ್ನ ಕೆಲಸ ತೆಗಿಬೋದು. ನಮಗೆ ಇವ್ರ ಮೇಲೆ ಹೊಟ್ಟೆ ಹೊಡೆಯೋದು ಇನ್ನೊಂದೇನು ನಮಗೇನಿಲ್ಲ. ಆದ್ರೆ ಹೆಚ್ಚಿಗೆ ದುಡ್ಡು ವಸೂಲಿ ತಗೊಂಡಾಗ ಆ ಕೆಲಸ ಮಾಡ್ಬೇಕಾಗುತ್ತೆ. ದಯವಿಟ್ಟು ಹಾಗಾಗಿ ಹೆಚ್ಚಿಗೆ ದುಡ್ಡು ಕೊಡಬೇಡಿ. ನೀವು ಯೋಚನೆ ಮಾಡಿ, ಎಷ್ಟು ತೊಗೊಂಡಿದ್ದೀವಿ ನಮ್ಮಲ್ಲಿ?
830 ತಗೊಂಡಿದ್ದು, 30 ತಗೊಂಡಿದ್ದು,
ಹಾಂ, 830, 28 ರೂಪಾಯಿ ಜಾಸ್ತಿ ತೊಗೊಂಡಿದ್ದಾರೆ. ಹಾಂ, ಒಂದು ವರ್ಷಕ್ಕೆ ಎಷ್ಟಾಯ್ತು ನೋಡಿ, 270 30 ರೂಪಾಯಿ ಆಯ್ತು. ಹಾಂ ಹಾಂ ಹಾಂ.
15 ರೂಪಾಯಿ ಜಾಸ್ತಿ ತಗೊಂಡಿದ್ದಾರೆ.
ಏ ಯಾರ್ದಾರ ಇಲ್ಲಿ ಬರ್ರಿ.
ಎಷ್ಟು ತಗೊಂಡಿಪ್ಪ? 830 ಯಾಕೆ? ಇದ್ರಾಗ 812 ಐತಿ, 812 ಅಷ್ಟ ತೊಗೋಬೇಕು. ಹಾಂ, ಈಗ ಅವ್ರ ರೊಕ್ಕ ಹೊಳ್ಳಿ ಕೊಟ್ಬಿಡ್ರಿ, ಹೆಚ್ಚಿನ ರೊಕ್ಕ ಹೊಳ್ಳಿ ಕೊಡ್ರಿ. ಎಲ್ಲಿ ತಗೋಬಾರ್ದು, ಯಾರ್ದು ತಗೋಬಾರ್ದು ಈ ಊರಾಗ. ಏನ್ರಿ ಇಲ್ಲಿ ನೋಡ್ರಿ, ಎಲ್ಲಿಯೂ ನೀವು
ಈ ಊರಾಗಲ್ಲ, ಎಲ್ಲೋ ಈ ಊರಾಗ ಅಟ್ಟ ಅಲ್ಲ, ಎಲ್ಲಿ ತಗೊಬರ್ತ.
ಏಜೆನ್ಸಿ ಮಾತಾಡೋಣ ಬೇಕಾರೆ.
ಏನ ನಿಮ್ಮ ಏಜೆನ್ಸಿಗೆ ಮಾತಾಡ್ತೇವೆ, ಇದ್ರಾಗ ಏನೈತಿ ಅಷ್ಟ ತಗೋಬೇಕು, ಹೆಚ್ಚಿಗೆ ತಗೋಬಾರ್ದು. ಕೊಡ್ರಿ ಅವ್ರ ರೊಕ್ಕ ಹೊಳ್ಳಿ,
ಅದು ಮನೆಗೆ ಕೊಡೋದು ಸೇರಿಸಿ ಇರೋದು ಅಮೌಂಟು ಅಲ್ವಾ? ಏನು ತೊಗೊಳಂಗಿಲ್ಲ.
ಅವರು ಹೊಳ್ಳಿ ಕೊಡ್ರಿ ರೊಕ್ಕ,
ಯಾವ ಊರ್ದು ಇದು?
ದುಡ್ಡು ಕೊಟ್ಟಿದ್ದೀರಾ ಈಗ? ಎಷ್ಟು ಕೊಟ್ಟಿದ್ದೀರಾ?
ಇಂಡಿಯನ್
ಕೊಡ್ತೇವೆ ರೊಕ್ಕ
ಅಲ್ಲ, ಹಾಂ, ತೊಗೊಂಬರ್ರಿ ತೊಗೊಂಬರ್ರಿ ತೊಗೊಂಬರ್ರಿ.
ಸರಿ ಸರಿ, ಇಲ್ಲಿ ಹೇಳಿ, ಇದು ಮಾತಾಡಿ, ವಾಪಸ್ ಕೊಡ್ತೀವಿ ದುಡ್ಡು ಅಂತೇಳಿ ಹೇಳಿ ಅವ್ರಿಗೆ.
ಹಾಂ ಹಾಂ, ನೋಡ್ರಿ ಬಂಧುಗಳೇ, ಹಾಂ, ತೊಗೊಂಬರ್ರಿ ಅವ್ನ ರೊಕ್ಕ.
ಹೇಳಿ ಅವ್ರ ಕೈಲಿ ಕೊಡ್ಲಿ, ಹಂಗೆ ಕೊಡ್ಲಿ. ಹಾಂ ಕೊಡಿ, ಇದು ಮಾಡ ಇಲ್ಲ ಹೇಳಿ.
ಇಲ್ಲಿ ತೋರಿಸಿ.
ಬೇರೆದೇ ನಾದಲ್ಲ, ನೀವು ಅಲ್ಲಿ ಮುಂದಿನ ಪ್ರೋಗ್ರಾಮ್ಗಳನ್ನು ನೀವೆಲ್ಲ ಮಾಡಬೇಕು.
ಎಲ್ಲ ವೈಯಕ್ತಿಕ.
ಚರ್ಚೆ ಆದಷ್ಟು
ಎಲ್ಲ ಒಗ್ಗಟ್ಟಾಗಿ ಇಡೀ ದೇಶ ಚೆನ್ನಾಗಿರ್ಬೋದು.
ಹಂಗೆ ಚರ್ಚೆ ಮಾಡ್ಕೊಂಡು ಅದು ಹಂಗೆ ಉಳ್ಕೊಂಡು ಅದು ಒಳಗೆ ದ್ವೇಷ
ಇವತ್ತು ನಾವು ನಮ್ಮ ಪಕ್ಷ ಅರ್ಧ ದುಡ್ಡಲ್ಲಿ ಬಸ್ ಓಡಿಸ್ತೀನಿ ಅಂತ ಹೇಳ್ತಾರೆ. ನಾವು ಅದನ್ನು ಕೂಡ ಏಜೆನ್ಸಿ ಅವ್ರಿಗೆ ಕೇಳ್ತೀವಿ, ಆಯ್ತಾ? ನಿಮ್ಮನ್ನೆಲ್ಲ ನೌಕರಿಗೆ ತಗೊಂಡ್ಮೇಲೆ ನಿಮಗೆ ಇಂತಿಷ್ಟು ಸರಿಯಾದ ರೀತಿಯಲ್ಲಿ ಹಣ, ಭತ್ಯೆ ಎಲ್ಲ ಕೊಡಬೇಕು. ಜಾಸ್ತಿ ಕೆಲಸ ಮಾಡಿದ್ರೆ ಅದಕ್ಕೆಲ್ಲ ಕೊಡುವಂಥದ್ದು ಅವ್ರು ಮಾಡ್ಬೇಕು. ಅದ್ರ ಬಗ್ಗೆ ಏನಾದ್ರು ಇದ್ರೆ ನಾವು ಮಾಡ್ತೀವಿ. ಒಳ್ಳೇದಾಗ್ಲಿ ಮಾಡಿ.
ನಿಮಗೆ ತೊಂದರೆ ಆದ್ರೆ ಹೇಳಿ, ಬೇರೆ ಇದರಲ್ಲಿ ನಾವು ಇದು ಮಾಡ್ತೀವಿ. ನಾವೇ ನಿಮ್ಮಲ್ಲಿ ವೈಯಕ್ತಿಕ ದ್ವೇಷ ಮಾಡ್ತಿಲ್ಲ, ಅದೇ ಸುಲಿಗೆಗೆ ಮಾತ್ರ ದ್ವೇಷ ಮಾಡ್ತೀವಿ.
ಕಾಕುಗಳನ್ನ ಭೀ ಮುಂದೆ ತೋರ್ಲಕ್ರಿ.
ನಿಮ್ಮ ಹೆಸರು ಹೇಳಿ ಮಾಡೋಣ, ಹೆಸರು
ಹಾಂ, ಆ ಟ್ರಕ ತೊಗೊಂಡಾರತ್ತ ಮುಂದೆ ತೋರ್ಲ. ಏ ಸಚಿನ್ ಸರ, ಏ ಸಚಿನ್ ಸರ, ಸರ,
ಏ ಕಾಕು ಜರ ಮುಂದೆ ಬರ್ರಿ ನೀವು. ಕಾಕು ಮುಂದೆ ಬರ್ರಿ, ಕಡೆ ಮುಂದೆ ಬರ್ರಿ. ಗಪ್ಪು ಗಪ್ಪು.
ನೀವು ಕೊಟ್ಟರೆ ಇಸ್ಕೊಳ್ತಾರೆ. ಯಾರಿಗೆ?
ಆ ಕಾಕುಗಳು ಮುಂದೆ ತಗೋರ್ಲ.
ಯಾರ ಹತ್ರ ಇಸ್ಕೊಂಡಿದ್ದಾರೆ?
ಬರ್ರಿ ಕಾಕು, ಮುಂದೆ ಬರ್ರಿ.
ಈಗ ನೀವು ಎಲ್ಲ ದಾಖಲೆ, ಏ ಅಣ್ಣ ಸರ್, ಇರಿ.
ಬಂದು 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 ದಾದಾ, ಬರ್ತೇವೆ.
ಒಂದು ನೀ ಎಲ್ಲ ದಾಖಲೆಗಳಿದ್ದಾಗ ನೀನ್ ಯಾಕೆ ಕೊಡ್ಬೇಕು ಅವ್ರಿಗೆ?
ಇಲ್ಲಿ ಊಟ ಮಾಡಿ ಬಂದು ಬಿಡ್ತೇವೆ ದಾದಾ.
ರೇವಣ್ಣ ಸರ್ ಹಿಡ್ಕೊಲ್ಲ ಹಂಗೆ.
ಊಟ ಮಾಡ್ಕೊಂಡ್ ಬರ್ತೇವೆ.
ಒಂದೊಂದ್ಸರಿ ಯಾವಾಗ್ಲಾರು ಪೊಲೀಸ್ನವ್ರು ಕೇಳಿದ್ರೆ ನನ್ನ ನಂಬರ್ ಕೊಡ್ರಿ, ನನ್ನ ನಂಬರ್ ಕೊಡ್ರಿ, ನನ್ನ ನಂಬರ್ ಪೊಲೀಸ್, ನನ್ನೆಲ್ಲ ದಾಖಲೆ ಸರಿ ಇದೆ, ಪೊಲೀಸ್ನವ್ರು ದುಡ್ಡು ಕೇಳ್ತೀನಿ ಅಂತ ನನಗೆ ಫೋನ್ ಮಾಡ್ಕೊಡು.
ಒಂದ್ ಸ್ವಲ್ಪ ವೇಟ್ ಮಾಡಿ ಅವ್ರಿಗೆ ಮೊಬೈಲ್
ಅಲ್ಲಿಂದಾನೇ ಮಾಡಿ.
ನಾನು ಅಲ್ಲಿ ಇನ್ಸ್ಪೆಕ್ಟರ್ಗೂ ಮಾತಾಡ್ತೀನಿ, ಅವ್ರಿಗೂ ಮಾತಾಡ್ತೀನಿ. ಫಸ್ಟ್ ಆಫ್ ಆಲ್ ನೀನು ಕೊಡಬೇಕಾಗಿಲ್ಲ.
ನಂಬರ್ ಕಾರ್ಡ್ ಯಾರಿಗೂ ಕೊಡಂಗಿಲ್ಲ.
ನೀವು ಕೊಡೋದು ನಾನೆಲ್ಲ ಕೊಡಲ್ಲ ರೀ, ಗಾಡಿ ತೊಗೊಂಡ್ಬೇಕಾ ತೊಗೊಂಡೋಗ್ತೀನಿ, ಸೀಜ್ ಮಾಡೋಕೆ ಅಧಿಕಾರ ಇಲ್ಲ. ಹಂಗೇನಾದ್ರು ಸೀಜ್ ಮಾಡಿದ್ರೆ ಅದನ್ನು ಕೂಡ ಅವ್ರ ಅಪರಾಧ, ಅವ್ರನ್ನ ಕೆಲಸ ತೆಗಿಬೋದು.
ಅಲ್ಲಿ ಫೋನ್ ಮಾಡ್ರಿ ನೀವು, ನಮ್ ಫೋನ್ ಹಚ್ಚ.
ನಾನು ಹೇಳಿದ ಅರ್ಥ ಆಯ್ತಾ? ಲಂಚ ಕೇಳೋರು ಹಾಗೇನೆ, ನೀನ್ ಕೊಟ್ರೆ ಇಸ್ಕೊಳ್ತಾರೆ, ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಗಾಡಿ ಸೀಜ್ ಮಾಡುವ ಹೋಗು ಅಂತಾರೆ. ಹಾಗಾಗಿ ನೀವು ಸೀಜ್ ಮಾಡ್ಬಿಡ್ತಾರೆ ಅಂತ ಭಯದಿಂದ ನೀವು ಕೊಡ್ತೀರಾ. ಆದ್ರೆ ಅದೇ ವೀಕ್ನೆಸ್. ಇಲ್ಲಪ್ಪ ನಾನು ಕೊಡೋದಿಲ್ಲ, ನನಗೆ ಏನ್ ಮಾಡ್ತೀರಾ, ಕಾನೂನು ಏನ್ ಹೇಳ್ತಾ ಅದ್ ಮಾಡ್ತೀವಿ ಅಂತಂದ್ರೆ ಮಾಡಿ. ಯಾಕೆಂದ್ರೆ ನೀವು ಎಲ್ಲವನ್ನೂ ಇಟ್ಕೊಂಡಿರ್ಬೇಕು. ನಿಮ್ದು DL ಆಗಿರ್ಬೋದು, ಗಾಡಿ ಸಂಬಂಧಪಟ್ಟದ್ದು ಎಲ್ಲ ದಾಖಲೆ, ಇನ್ಸೂರೆನ್ಸು, FC ಇವೆಲ್ಲ ರೆಡಿ ಇದ್ದಾಗ ನೀವು ಯಾರಿಗೂ ಏನು ಅನ್ಬೇಕಾಗಿಲ್ಲ, ಯಾರಿಗೂ ಇದಿರಲ್ಲ.
ಸರಿ ಸರಿ, ಓಕೆ.
ಅದನ್ನ ಮಾಡಿ. ಯಾವಾಗಲೂ ನಿಮ್ಗೆ ತೊಂದರೆ ಕೊಟ್ಟರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಆಯ್ತಾ? ನಾನು ಕೊಟ್ಟಿದ್ದೀನಲ್ವ ಕಾರ್ಡು, ಮಾಡಿ.
ಅಲ್ಲಣ್ಣ, ಇಲ್ಲ, ನೀ ಶಿರ್ಗಾಂವ್, ಶಿರ್ಗಾಂವಾಡಿ, ಗಿರ್ಗಾಂವ್ದಾಗ ಎಲ್ಲಿ ಪೊಲೀಸರು ಇದಾರೆ, ನಿಲ್ದಾರ ಈಗ?
ಹಾಂ
ಹಾಂ, ಶಿರ್ಗಾಂವ್, ಶಿರ್ಗಾಂವಾಡಿ, ಗಿರ್ಗಾಂವ್ ನಿಲ್ಲಂಗಿಲ್ಲ.
ಎಲ್ಲಿದ್ರು ನಾವು ಇದು ಮಾಡ್ತೀವಿ.